ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಚೇಳೂರಿನಲ್ಲಿ ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಗಳ ದಾಖಲಾತಿ ಪ್ರಾರಂಭವಾಗಿದ್ದು, ಪೋಷಕರುಗಳು ತಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ದಾಖಲಿಸಿ ಸರ್ಕಾರದಿಂದ ದೊರೆಯುವ ಉಚಿತವಾದ ಈ ಸೇವೆಗಳನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಶಾಲೆಯ ಮುಖ್ಯೋಪಾಧ್ಯಾಯರಾದ ಸೋಮ್ ಸುಂದರ್ ಆರ್ ಅವರು ತಿಳಿಸಿದ್ದಾರೆ. ಸುತ್ತಮುತ್ತ ಹಳ್ಳಿಯ ಮಕ್ಕಳು, ಬಡವರು, ಕೂಲಿ ಕಾರ್ಮಿಕ ಮಕ್ಕಳು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿಕೊಂಡರು. ಹಾಗೂ ಸರ್ಕಾರಿ ಮಾದರಿಯ ಶಾಲಾ ಅಭಿವೃದ್ಧಿಗೆ ನೋಂದಾಯಿಸಿಕೊಳ್ಳಬಹುದಾದ ಸ್ವಯಂ ಸೇವಕರು ಭಾರತದ ಪ್ರಜೆ, ಅನಿವಾಸಿ ಭಾರತೀಯ ಅಥವಾ ಭಾರತದಲ್ಲಿ ನೋಂದಾಯಿಸಲಾದ ಸ್ವಯಂ ಸೇವಾ ಸಂಸ್ಥೆಗಳು ವಿದ್ಯಾಂಜಲಿ ಟೂ ಪಾಯಿಂಟ್ ಜೀರೋ ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳಬಹುದಾಗಿದೆ. ನಮ್ಮ ಮುಖ್ಯ ವರದಿಗಾರರು ಅನಿಲ್ ಚೇಳೂರು, Chiranjeevi Supreeth, news to public. ಇದು ನಮ್ಮ ಹೆಮ್ಮೆಯದ ಕನ್ನಡ ಚಾನಲ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷ ಈ ದಿನದಿಂದ ಪ್ರಾರಂಭವಾಗ್ತಾ ಇದೆ. ಇದರಲ್ಲಿ ನಮ್ಮ ಮಕ್ಕಳನ್ನು ಆತ್ಮೀಯವಾಗಿ ಹೂಗುಚ್ಛ ಕೊಡೋದೊಂದಿಗೆ ಸ್ವಾಗತಿಸುತ್ತಾ ಹಾಗೂ ಪೋಷಕರು ಕೂಡ ಸ್ವಾಗತಿಸ್ತಾ ಇದ್ವಿ. ನಮ್ಮ ಶಾಲೆಯಲ್ಲಿ ಕಳೆದ ಸಾಲಿನಲ್ಲಿ ಮುನ್ನೂರ ಐವತ್ತು ವಿದ್ಯಾರ್ಥಿಗಳಿದ್ದು, ಈ ಸಾಲಿನಲ್ಲೂ ಕೂಡ ನಾನ್ನೂರು ದಾಟುವಂಥ ಪ್ರಕ್ರಿಯೆ ನಡೀತಾ ಇದೆ, ದಾಖಲಾತಿ ಪ್ರಕ್ರಿಯೆ. ಹಾಗೆ ನಮ್ಮ ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿವರೆಗೂ ಕೂಡ ಆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಬೋಧನೆಯನ್ನು ಮಾಡ್ತಿದ್ದು, ನುರಿತ ಶಿಕ್ಷಕರು ಇರುತ್ತಾರೆ. ಹಾಗೆ ಅನುಭವಿ ಶಿಕ್ಷಕರಿದ್ದಾರೆ. ಸುಮಾರು ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದವರೆಗೂ ನುರಿತ ಅನುಭವಿ ಶಿಕ್ಷಕರಿದ್ದಾರೆ. ಅವರೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಬೋಧನಾ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಹಾಗೂ ಎಲ್ಲ ರೀತಿಯಲ್ಲೂ ಕೂಡ ಸುಸಜ್ಜಿತವಾದಂಥ ಶಾಲಾ ಕೊಠಡಿಗಳಿದ್ದು, ಎಲ್ಲ ಶಾ ಎಲ್ಲ ಕೊಠಡಿಗಳಲ್ಲೂ ಕೂಡ ಪ್ರೊಜೆಕ್ಟರ್ಗಳು ಮತ್ತು ಟಿ ವಿಯಲ್ಲಿ ಆನ್ಲೈನ್ ಮುಖಾಂತರ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಸುಸಜ್ಜಿತವಾದ ಒಂದು ಗ್ರಂಥಾಲಯವನ್ನು ಕೂಡ ಸ್ಥಾಪನೆ ಮಾಡಿ ಈಗ ಈ ವರ್ಷದಿಂದ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಹಾಗೆ ಸುಸಜ್ಜಿತವಾದಂಥ ಆಟದ ಮೈದಾನವಿದೆ, ಶಟಲ್ ಕಾಕು ಮೈದಾನವಿದೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಮಕ್ಕಳಿಗೆ ತರಬೇತಿಯನ್ನು ಕೂಡ ನೀಡ್ತಾ ಇದ್ದೀವಿ. ಹಾಗೆ ನಮ್ಮ ಶಾಲೆಯಿಂದ ಉಚಿತವಾಗಿ ಸರ್ಕಾರದ ವತಿಯಿಂದನ ಬಟ್ಟೆಗಳು, ಪುಸ್ತಕಗಳು, ನೋಟ್ ಪುಸ್ತಕಗಳು ಮತ್ತು ಊಟ ಉಚಿತ ಆಹಾರ ಪ ಇದು ಊಟವನ್ನು ಕೂಡ ನೀಡ್ತಾ ಇದ್ದೀವಿ. ಪೋಷಕ ಪ್ರಧಾನಮಂತ್ರಿ ಪೋಷಕ ಅಭಿಯಾನ ಅಡಿಯಲ್ಲಿ ಆಹಾರವನ್ನು ಕೊಡ ನೀಡ್ತಾ ಇದ್ದೀವಿ. ಹಾಗೆ ವಾರಕ್ಕೊಂದ್ಸರಿ, ವಾರಕ್ಕೆ ಎರಡು ಸಾರಿ ಮೊಟ್ಟೆಯನ್ನು ಹಾಗೂ ಪ್ರತಿದಿನ ಮಾಲ್ಟನ್ನು ಕೂಡ ಹೊಸದಾಗಿ ರಾಗಿ ಮಾಲ್ಟನ್ನು ಕೂಡ ನಾವು ನೀಡ್ತಾ ಇದ್ದೀವಿ. ಎಲ್ಲ ಪೋಷಕರು ಕೂಡ ಒಳ್ಳೆಯ ಅಭಿಪ್ರಾಯನ ಹೊಂದಿದ್ದು ನಮ್ಮ ಶಾಲೆಯಲ್ಲಿ ಉತ್ತಮ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದಾರೆ ಎಲ್ಲ ಶಿಕ್ಷಕರು ಕೂಡ.
ಸರ್, ಇವಾಗ ಇಂಗ್ಲೀಷ್ ಮಾಧ್ಯಮ ಎಷ್ಟನೇ ತರಗತಿ ತನಕ ಇದೆ ಸರ್ ತಮ್ಮ?
ಒಂದನೇ ತಾರೀಕು ಒಂದನೇ ಒಂದನೇ ತರಗತಿಯಿಂದನ ಏಳನೇ ತರಗತಿ ತರಗತಿವರೆಗೂ ಕೂಡ ಇಂಗ್ಲೀಷ್ ಮಾಧ್ಯಮದಲ್ಲೇ ನಾವು ಪಾಠವನ್ನು ಮಾಡ್ತಾ ಇದ್ದೀವಿ.
ನಮ್ಮ ಸರಿ. ಹಾಂ sir, L K G U K G ಏನೋ ಆ ಥರದ್ದೇನು ಸರ್ಕಾರ ಇನ್ನೂ ಅಪ್ರೂವಲ್ ಕೊಟ್ಟಿಲ್ಲ ಸರ್ ತಮಗೆ?
L K G U K G ಇಲ್ಲ ಸರ್, ಅದ್ರ ಬಗ್ಗೆ ಮಾಹಿತಿ ನೆಕ್ಸ್ಟ್ ಈಗ ಕೆ ಪಿ ಎಸ್ ಆಗೋ ಆಗೋ ನಿರೀಕ್ಷೆಯಲ್ಲಿದೆ. ಅದಾದ ನಂತರ L K G U K ಜಿನ ಕೂಡ ಪ್ರಾರಂಭ ಮಾಡಬೇಕು ಅಂತೇಳಿ ಮನಸ್ಸನ್ನು ಕೂಡ ಮಾಡಿದ್ದೀವಿ ಅದರ ಬಗ್ಗೆ.
Thank you sir.